Hubli ಧಾರವಾಡದಲ್ಲಿ ಕಳೆದ ಹದಿನೈದು ಇಪ್ಪತ್ತು ದಿವಸದಲ್ಲಿ ಎರಡು ಮಹಿಳೆಯರದು, ಅಂದರೆ ಯಂಗ್ ಹುಡುಗಿಯರದು ಮರ್ಡರ್ ಆಗಿದೆ. ಅದರಿಂದ ಇಲ್ಲಿ ಸಾರ್ವಜನಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಒಂದು ರೀತಿ ಬ ವಾತಾವರಣ ಸರಿ ಇಲ್ಲ. ಹಾಗಾಗಿ ಪೊಲೀಸ್ ಇಲಾಖೆಯಿಂದ ಏನೇನು ಮಾಡಬೇಕು ಅಂತೇಳಿ ಒಂದು ನಮ್ಮ ಇಲಾಖೆಯವ್ರಿಗೆ ಮೀಟಿಂಗ್ ಮಾಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. ಮತ್ತು ಇಲ್ಲಿ ಮ ಫ್ಯಾಮ್ಲಿಯವ್ರಿಗೆ ಮಾತಾಡಿಸಿ, ಆಲ್ರೆಡಿ ಈ ಕೇಸ್ ಆಲ್ರೆಡಿ ಸಿ ಐ ಡಿಲಿ ಇನ್ವೆಸ್ಟಿಗೇಷನ್ ಇದೆ. ಹಾಗಾಗಿ ಇನ್ವೆಸ್ಟಿಗೇಷನ್ ಬಗ್ಗೆ ಹೆಚ್ಚಿಗೆ ನಾನು ಏನು ಹೇಳಕ್ಕೆ ಬರೋದಿಲ್ಲ. ಬಟ್ ಇವರು ಕೆಲವರು ಇಲ್ಲಿ ಸ್ಥಳೀಯ ಪರಿಸ್ಥಿತಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ, ಅದು ತಿಳ್ಕೊಳ್ಳೋಕ್ಕೆ ಬಂದಿದ್ದೀವಿ.
ಅಂಜಲಿ ಮನೆಗೆ ಭೇಟಿ ಕೊಡ್ತೀನಿ.
ಆ ಅಜ್ಜಿಗೆ ಮಾತಾಡಿಸ್ಬೇಕಂತ ಉದ್ದೇಶ ಇದೆ.
ಸರ್, ಇನ್ವೆಸ್ಟಿಗೇಷನ್ ಹಂತ ಏನಾದ್ರು ಚೇಂಜಸ್ ಆಗೋ ಸಾಧ್ಯತೆಗಳಿದೆ?
ಯಾವುದು?
ಇನ್ವೆಸ್ಟಿಗೇಷನ್ ಹಂತವನ್ನು.
ಅಲ್ಲ, ಆಲ್ರೆಡಿ ಇದು ನೇಹಾದು ಕೇಸ್ ಆಲ್ರೆಡಿ ಸಿ ಐ ಡಿಲಿದೆ.
ಅಂಜಲಿ
ಅಂಜಲಿದು ಕೇಸು ಕೂಡ ಈಗ ಅದು ನಾಳೆ ದಿವಸ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿ ಅದ್ರ ಮುಂದೆ ತಿರ್ಗೋ.
ಸರ್, ಇವಾಗ ಈಗ ಹುಬ್ಳಿ ಧಾರವಾಡ ಹೊರತುಪಡಿಸಿ ಶಿವಮೊಗ್ಗ, ಗುಲ್ಬರ್ಗದಲ್ಲಿ ಸಾಕಷ್ಟು ಕ್ರೈಮ್ ನಡೀತದೆ. ಹುಬ್ಳಿ ಧಾರವಾಡದಲ್ಲಿ ಅಷ್ಟೇ ಯಾಕೆ ಅಧಿಕಾರಿಗಳು ಸಸ್ಪೆನ್ಷನ್ ಆಗ್ತಾ ಇದೆ?
ನೀವು ಹೇಳಿದ್ದು ನಾವು ಒಪ್ಪೋದಿಲ್ಲ,
ಆಗ್ತಾ ಇದೆ ಸರ್ ಕ್ರೈಮ್ ಇದೆ ಸರ್.
ಇಲ್ಲ ಒಪ್ಪೋದಿಲ್ಲ.
ಎಂಟೈರ್ ಕರ್ನಾಟಕದಲ್ಲಿ
Crime ratio ಮಂಗಳೂರಲ್ಲಿ
sir, ಈಗ
ಮಂಗಳೂರು ಧಾರವಾಡ ಹೈ
ಕೂಡ
ನೋಡಿ, ಈಗ ಯಾರು ಇವತ್ತು ಕೊಲೆ ಹಂತಕ ವಿಶ್ವ ಇದ್ದಾನೆ ಸರ್, ಆ ವಿಶ್ವದ ಜೊತೆ ಅಲ್ಲಿರುವಂತಹ ಸಿಬ್ಬಂದಿಗಳು ಮೂರ್ನಾಲ್ಕು ತಿಂಗಳಿಂದ ನಿರಂತರವಾಗಿ ಸಂಪರ್ಕ ಇದ್ದಾರೆ ಸರ್.
ಇದೆ, ಮಂಗಳೂರಲ್ಲಿ ಹೈ ಇದೆ.
ಆ ಸಿಬ್ಬಂದಿಗಳಿಗೆ ಯಾಕೆ ಇದು ಇಲ್ಲ ಸರ್?
ನೋಡಪ್ಪ, ಈಗ ಅದೇ ಉದ್ದೇಶಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಈಗ ಪ್ರತಿಯೊಂದು ಮರ್ಡರ್ ಆದಾಗಲೂ A D G law and order ಎಲ್ಲೂ ಬರೋದಿಲ್ಲ. ಈಗ ಅದೇ ಉದ್ದೇಶಕ್ಕೆ ಹುಬ್ಬಳ್ಳಿ ಧಾರವಾಡದಲ್ಲಿ ಬಂದು ನಾನು ಮೀಟಿಂಗ್ ಮಾಡಿದ್ದೀನಿ. ನೀವು ಹೇಳಿದ ಮಾಹಿತಿಗಳು ಕೂಡ ನನ್ನ ಕಿವಿಗೆ ಕೂಡ ಈಗ ಸಾಯಂಕಾಲದಿಂದ ಬಿದ್ದಿದೆ. ಅದು ಅವ್ರ ಮೇಲೆ ನಾವು ಏನು ಕ್ರಮ ತಗೋಬೇಕು ತೊಗೊಳ್ತೀವಿ ನಾವು.
ಅಲ್ಲ, ಈಗ ಒಬ್ರು ಒಬ್ರು ಪಿ ಸಿ ಸಸ್ಪೆಂಡ್ ಆದ್ರೆ ಸರ್, ಅದು ಬಿಟ್ಟರೆ ಇಬ್ರು ಹಿರಿಯ ಅಧಿಕಾರಿಗಳು ಸಸ್ಪೆಂಡ್ ಆದ್ರೆ ಯಾಕೆ ಮೇನ್ ಇದ್ದವ್ರು ಯಾಕೆ ಸಸ್ಪೆಂಡ್ ಆಗಿಲ್ಲ ಸರ್? ಬೀಟ್ ಪೊಲೀಸರು ಇಲ್ಲ, ಅಲ್ಲಿರುವಂತಹ ಕರ್ತವ್ಯ ಕ್ರೈಮ್ ಪೊಲೀಸರು ಇಲ್ಲ.
ನೋಡಪ್ಪ, ನೋಡಿ, ಈಗ ನೀವು ಹೇಳಿದ್ದಕ್ಕೆ ನನ್ನ ಮಾಹಿತಿ ನನ್ನ ಕಿವಿಗೆ ಕೂಡ ಬಿದ್ದಿದೆ. ಅದು ಅದ್ರ ಬಗ್ಗೆ ಕ್ರಮ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಅಧಿಕಾರಿಗಳ ಮೇಲೆ ಕ್ರಮ ಆಗ್ತಿದೆ, ಸಿಬ್ಬಂದಿಗಳ ಮೇಲೆ ಕ್ರಮ ಆಗ್ತಿದೆ. ಒಬ್ಬರಷ್ಟೇ ಪಿ ಸಿ ಸಸ್ಪೆಂಡ್ ಆಗಿದ್ರು. ಅಲ್ಲಿ ಸ್ಥಳೀಯ ಮಾಹಿತಿ ಎಲ್ಲ ಇರುತ್ತೆ ಅವ್ರಿಗೆ.
ನೋಡಿ ಇವರೇ, ನಾನೀಗ ನೀವು ಹೇಳಿದ್ದೆ ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದಾರೆ, ನೀವು ಅದೇ ಕೇಳ್ತಾ ಇದ್ದೀರಾ. ಈಗ ನಾವು ನೀವೇನು ಹೇಳಿದ್ರೆ ಅದೇ ಕೂಡ ಮಾಹಿತಿ ಕೂಡ ನನ್ನ ಕಿವಿ ಕೂಡ ಇವತ್ತು ಸಾಯಂಕಾಲ ಬಿದ್ದಿದೆ. ಅದು ಅದ್ರ ಬಗ್ಗೆ ಹೆಚ್ಚಿನ ನಾವು ಅದನ್ನು ಯಾರು ಏನು ಅದನ್ನು ವಿಚಾರ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗುತ್ತೆ. ಅದರಲ್ಲೇನು ತೊಂದರೆ ಇಲ್ಲ.
ಸರ್, ಸಿಬ್ಬಂದಿಗಳಿಗೆ ಭಯ ಇಲ್ವಾ ಅಂತ, ಹಿರಿಯ ಅಧಿಕಾರಿಗಳ ಭಯ ಇಲ್ವಾ ಸರ್ ಸಿಬ್ಬಂದಿ?
Sir, crime ratio sir crime ratio crime ratio ಯಾವ ಮಹಾನಗರ ಸಾರಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಜಾಸ್ತಿ ಇದಾವೆ ಸರ್ ರಾಜ್ಯದಲ್ಲಿ?
ರೀ, ರಾಜ್ಯದಲ್ಲಿ ಓವರಾಲ್ ನೀವು ಓವರಾಲ್ ರಾಜ್ಯದ ಒಟ್ಟಾರೆ ಪರಿಸ್ಥಿತಿ ನೋಡಿದಾಗ ನೀವು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಕಂಪೇರ್ ಮಾಡಿದ್ರೆ ಇಪ್ಪತ್ನಾಲ್ಕರಲ್ಲಿ ಮರ್ಡರ್ಗಳ ಸಂಖ್ಯೆ ಇದುವರೆಗೆ ಏಪ್ರಿಲ್ವರೆಗೆ ಕಡಿಮೆನೇ ಇದೆ. ಬಟ್ ಇದು ಒಂಥರ ಏನಾಗಿದೆ, ಇದು ನಾವು ಸಾರ್ವಜನಿಕರನ್ನು ಯಾರನ್ನೂ ದೂರಕ್ಕೆ ಬರೋದಿಲ್ಲ ಅಥವಾ ಮಾಧ್ಯಮಗಳ ದೂರಕ್ಕೆ ಬರೋದಿಲ್ಲ. ಇಲ್ಲಿ ಎರಡು ಮರ್ಡ್ರು ಸ್ವಲ್ಪ ನಮಗೂ ಕೂಡ ಬೇಜಾರಾಗಿದೆ. ಈ ಥರ ಮಹಿಳೆಯರು, ಅದು ಕಾಲೇಜಿಗೆ ಹೋಗುವಂಥ ಮಹಿಳೆಯರು ಮಾಡಿರೋದು ಎರಡು ಆಗಿರೋದು ಅದು ನಮಗೂ ಕೂಡ ಸಮಾಧಾನ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ಇನ್ನು ಹೆಚ್ಚಿನ ಕ್ರಮಗಳನ್ನು ಇಲ್ಲಿ ಪೊಲೀಸ್ ಇಲಾಖೆ ತಗೊಳುತ್ತೆ.
ಹಿರಿಯ ಅಧಿಕಾರಿಗಳ ಭಯ ಸಿಬ್ಬಂದಿಗಳಿಗೆ ಇಲ್ವಾ ಅಂತ ಸರ್?
ಸರ್, ಈಗ neha ಹತ್ಯೆ ಆದ್ಮೇಲೆ ಸರ್, ನೇ ನೇ neha ಹತ್ಯೆ ಆದ್ಮೇಲೆ ಎಚ್ಚೆತ್ಕೊಂಡಿದ್ರೆ ಈ ರೀತಿ ಇನ್ನೊಂದು ಘಟನೆ ಮರುಕಳಿಸ್ತಿರ್ಲಿಲ್ಲ ಅನ್ನೋ
ತಡ್ರಿ ಪಾಪ, ಒಂದು ನಿಮಿಷ.
ಅದಕ್ಕೆ ರೀ, ಒಂದರಿಂದ ಒಂದು ಎರಡು ಆಗಿದ್ದಕ್ಕೇ ನಾನು ಬಂದು ಇಲ್ಲೆಲ್ಲ ರಿವ್ಯೂ ಎಲ್ಲ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಮು- ಹೆಚ್ಚಿನ ಏನಿದೆ ಏನಂತಾರೆ ಕರೆಕ್ಷನ್ ಮೆಜರ್ಸ್ ಏನಿದೆ ಅದನ್ನು ನಾವು ಕೂಡ ಹೋಮ್ ಮಿನಿಸ್ಟರ್ ಅವರು ವರದಿ ಕೊಡಿ ಅಂತ ಹೇಳಿದ್ದಾರೆ, ವರದಿ ಕೊಡ್ತೀವಿ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಕ್ರಮಗಳನ್ನು ಪೊಲೀಸ್ ಇಲಾಖೆ ತಗೊಳುತ್ತೆ.
ಸರ್, ಅಧಿಕಾರಿಗಳಿಗೂ ಫ್ರೀ ಹ್ಯಾಂಡ್ ಆಗಿ ಕೊಡ್ತಾ ಇಲ್ಲ ಅಂತೇಳಿ
ನನ್ನ ಸರ್ ನನ್ನ ಪ್ರಶ್ನೆ ಸರ್, ನನ್ನ ಪ್ರ- ನನ್ನ ಕ್ವಶನ್ ಉತ್ತರ ಬರಲಿಲ್ಲ ಸರ್. ಹಿರಿಯ ಅಧಿಕಾರಿಗಳ ಏನ ಮಾತಿಗೆ ಇಲ್ಲಿ ಸಿಬ್ಬಂದಿಗಳ ಭಯ ಇಲ್ವಾ? ಹಿರಿಯ ಅಧಿಕಾರಿಗಳದ್ದು ಅಂತ ಸಿಬ್ಬಂದಿಗಳಿಗೆ.
ಇದು ಜನರಲ್ ಆಗುತ್ತೆ ರೀ. ಅದು ನೀವು- ನಾವು ಏನು ಹೇಳ್ತೀವಿ ಅಂದರೆ, ಇಲ್ಲಿ ನೀವು ಹೇಳಿದ ಮಾಹಿತಿ ನನ್ನ ಕಿವಿ ಕೂಡ ಬಿದ್ದಿದೆ. ಅದನ್ನು ನಾನು ಕೂಡ ಅದನ್ನು ಏನು ಯಾರ ಮೇಲೆ ಕ್ರಮ ತಗೋಬೇಕು ತಗೊಳ್ತೀನಿ.
ಸರ್, ರಾಜ್ಯದಲ್ಲಿ ನಾಲ್ಕು ತಿಂಗಳಲ್ಲಿ ನಾಲ್ಕುನೂರ ಮೂವತ್ತು ಹತ್ಯೆಗಳಾಗಿರುವ ಅಂತ ಆರೋಪ ಇದೆ. ಅಂದ್ರೆ ನೀವೇ ಅಂತ ರೇಷಿಯೋ ಕಡಿಮೆ ಇದೆ ಅಂತ
ರೇಷಿಯೋ ಅಲ್ಲ ರೀ, ಈಗ ಕಳೆದ ನಾನು ನಂಬರ್ ನೀವು ಸ್ಟ್ಯಾಟಿಸ್ಟಿಕ್ಸ್ ಏನು ಹೇಳ್ತೀವಿ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದೇ ನಂಬರು ಜಾಸ್ತಿ ಇದೆ, ಇಪ್ಪತ್ತೆರಡರಲ್ಲೂ ಜಾಸ್ತಿ ಇದೆ, ಇಪ್ಪತ್ತ್ಮೂರಲ್ಲೂ ಜಾಸ್ತಿ ಇದೆ, ಇಪ್ಪತ್ನಾಲ್ಕರಲ್ಲಿ ನಾಲ್ಕುನೂರ ಮೂವತ್ತು ಕಮ್ಮಿ ಇದೆ.
ಜಾಸ್ತಿ ಇದೆ.
ಅದನ್ನ ಹೇಳಿದ್ ನಾನು.
ಸರ್, ಎಲ್ಲೋ ಒಂದ್ ಕಡೆ ರಾಜಕೀಯದ ಒತ್ತಡ ಇದೆಯಾ ಪೊಲೀಸ್ ಅಧಿಕಾರಿಗಳ ಮೇಲೆ?
ಯಾವ ಒತ್ತಡ?
ಯಾವ್ದು ಫ್ರೀ ಹ್ಯಾಂಡ್ ಇಲ್ವಾ?
ಯಾವುದು ಒತ್ತಡ ಇಲ್ಲ, ಕಾನೂನು ಅದ್ರ ಪ್ರಕಾರ ಕೆಲಸ ಮಾಡಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.